ಜೆಡಿಎಸ್ ಜನತಾದಳ ಸೆಕ್ಯುಲರ್ ಮಾಜಿ ಪ್ರಧಾನಿ, ಮಣ್ಣಿನ ಮಗ, ರಾಜಕೀಯ ಮುತ್ಸದ್ದಿ, ರಾಷ್ಟ್ರೀಯ ನಾಯಕ ಎಚ್ ಡಿ ದೇವೇಗೌಡ ಅವರು ಕಟ್ಟಿದ ಪಕ್ಷದ ಚಿಹ್ನೆ ತೆನೆ ಹೊತ್ತ ಮಹಿಳೆ. ಆದರೆ ವಿಕೃತ ಕಾಮಿ, ಕಾಮಾಂಧ ಹಾಸನ ಲೋಕಸಭಾ ಕ್ಷೇತ್ರದ ಸಂಸದ ದೇವೇಗೌಡರ ಮೊಮ್ಮಗ prajwal revanna ಎಸಗಿದ ಘನಘೋರ ಕಾಮಕೃತ್ಯಗಳ ಅನಾಚಾರಗಳ ವಿಡಿಯೋಗಳು ಬಯಲಾದ ಬಳಿಕ ಜೆಡಿಎಸ್ನ ಜನನಾಯಕ, ಜೆಡಿಎಸ್ನ ಶಾಸಕಾಂಗ ಪಕ್ಷದ ನಾಯಕ, ಜೆಡಿಎಸ್ನ ರಾಜ್ಯಾಧ್ಯಕ್ಷರು ಆಗಿರುವ ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಒಳಗೊಂಡು ಜೆಡಿಎಸ್ನ ರಾಜ್ಯದ ಮುಖಂಡರು ಮತ್ತು ಜೆಡಿಎಸ್ನ ಕಾರ್ಯಕರ್ತರು ಬೀದಿ ಬೀದಿಗಳಲ್ಲಿ ಆಡ್ತಾ ಇರುವ ರೀತಿ, ಅವರ ವರ್ತನೆಗಳನ್ನು ಗಮನಿಸಿದ್ರೆ ಜೆಡಿಎಸ್ನ ಪಕ್ಷದ ಚಿಹ್ನೆಗೂ ಇವರ ವರ್ತನೆಗಳಿಗೂ ಇವರ ಹೇಳಿಕೆಗಳಿಗೂ ಕನಿಷ್ಠ ಪಕ್ಷ ಎಳ್ಳಿನಷ್ಟಾದರೂ ಹೊಂದಾಣಿಕೆ ಇದೆಯಾ ಎನ್ನುವಂತಹ ಪ್ರಶ್ನೆ ಕಾಡುತ್ತೆ. ಕಾಮಾಂಧ ವಿಕೃತ ಕಾಮಿ ಹಾಸನ ಲೋಕಸಭಾ ಕ್ಷೇತ್ರದ ಸಂಸದ prajwal revanna ಎಸಗಿದ ಕೃತ್ಯದ ಭೀಕರತೆಯನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ ಇವತ್ತು ಪ್ರಜಾವಾಣಿಯಲ್ಲಿ ಪ್ರಕಟವಾಗಿರುವಂತಹ ಒಂದು ಸುದ್ದಿಯನ್ನು ಓದಲೇಬೇಕು. ಅನಿತಾ ಪೈಲೂರು ಅವರು ವರದಿ ಮಾಡಿರುವ ಈ ಸುದ್ದಿಯನ್ನು ನೋಡಿದ್ರೆ ವಿಕೃತ ಕಾಮಿ prajwal revanna ಎಸಗಿರುವಂತಹ ಈ ಕಾಮಾಂಧದ ಅನಾಚಾರದ ಕೃತ್ಯಗಳಿಂದ ಹಾಸನ ಜಿಲ್ಲೆಯಲ್ಲಿ ಅದೆಷ್ಟೋ ಕುಟುಂಬಗಳು ಯಾವ ರೀತಿ ಸಂಕಟವನ್ನು ಪಡ್ತಾ ಇವೆ, ಎಷ್ಟರ ಮಟ್ಟಿಗೆ ಅವುಗಳ ಮೇಲೆ ಎಫೆಕ್ಟ್ ಆಗಿದೆ ಎನ್ನುವಂಥದ್ದು ಅರ್ಥ ಆಗತ್ತೆ. ಅಷ್ಟರ ಮಟ್ಟಿಗೆ prajwal revanna ಅನಾಚಾರವನ್ನು ಎಸಗಿದ್ದಾನೆ ಹಾಸನದಲ್ಲಿ. ಅಷ್ಟರ ಮಟ್ಟಿಗೆ prajwal revanna ಅದೆಷ್ಟೋ ಮನೆಗಳನ್ನು ಮುರಿದಿದ್ದಾನೆ. ಆ ವರದಿಯಲ್ಲಿ ಹೇಳಿದ್ದಾರೆ, ಸಂಸದ ಪ್ರಜ್ವಲ್ ರೇವಣ್ಣರಿಂದ ನಡೆಯಿತೆನ್ನಲಾದ ಲೈಂಗಿಕ ದೌರ್ಜನ್ಯದ ಪ್ರಕರಣಗಳ ಹಲವು ಸಂತ್ರಸ್ತೆಯರ ಮನೆಗಳು ಮುರಿದಿವೆ. ಹಲವು ಸಂತ್ರಸ್ತೆಯರ ಮನೆಗಳು ಮುರಿದಿವೆ. ಅಸಂಖ್ಯಾತ ಮಹಿಳೆಯರು ಅವರ ಮಕ್ಕಳ ಭವಿಷ್ಯ ಗಂಡಾಂತರಕ್ಕೆ ಸಿಲುಕಿದೆ. ಮನೆಯಿಂದ ಹೊರಬಂದು ತಲೆ ಎತ್ತಿ ಓಡಾಡದ ಸ್ಥಿತಿಯಲ್ಲಿ ಆ ಸಂತ್ರಸ್ತೆಯರಿದ್ದಾರೆ ಎನ್ನುವಂತಹ ವರದಿಯನ್ನು ಮಾಡಿದ್ದಾರೆ. ನೋಡಿ, ಆ ವರದಿಯಲ್ಲಿ ಹೇಳಿದ್ದಾರೆ, ಇಡೀ ಹಾಸನದ ಸಾಮಾಜಿಕ ನೈತಿಕತೆಗೆ ಆಳವಾದಂತಹ ಪೆಟ್ಟು ಬಿದ್ದಿದೆ. ಯಾಕೆ ಅಂತ ಹೇಳಿದ್ರೆ, ಹಾಸನ ಎಂದ ತಕ್ಷಣ ಈಗ ಎಲ್ಲರೂ ಕೇಳುವಂಥದ್ದು ಈ ವಿಕೃತ ಕಾಮಿ prajwal revanna ಎಸಗಿರುವ ಕೃತ್ಯಗಳ ಬಗ್ಗೆ ಮಾತ್ರ. ವಿಕೃತ ಕಾಮಿ ಕಾಮಾಂಧ prajwal revanna ಎಸಗಿರುವಂತಹ ಕೃತ್ಯಗಳ ಬಗ್ಗೆ ಮಾತ್ರ. ವಿಡಿಯೋಗಳಲ್ಲಿ ಮಹಿಳೆಯರ ಗುರುತನ್ನು ಮರೆಮಾಚಿಲ್ಲ. ಚಿಕ್ಕ ಪ್ರಾಯದ ಮತ್ತು ವಯಸ್ಸಾದ ಮಹಿಳೆಯರ ದೃಶ್ಯಗಳು ಹರಿದಾಡ್ತಿವೆ. ಈ ಕಾಮಾಂಧ, ಈ ವಿಕೃತ ಕಾಮಿ ಯಾರನ್ನೆಲ್ಲ ಬಳಸ್ಕೊಂಡಿದ್ದಾನೆ ತನ್ನ ಕಾಮ ತೃಷೆಯನ್ನು ತೀರಿಸಿಕೊಳ್ಳುವುದಕ್ಕೆ ಅಂತ ಹೇಳಿದ್ರೆ, ಬಹುತೇಕರು ಹಾಸನದಲ್ಲಿ ಸಾಮಾಜಿಕ ಮತ್ತು ರಾಜಕೀಯ ವಲಯದಲ್ಲಿ ಪರಿಚಿತರು, ರಾಜಕೀಯ ಪಕ್ಷಗಳ ಕಾರ್ಯಕರ್ತರು, ರಾಜಕೀಯ ಪಕ್ಷಗಳ ಕಾರ್ಯಕರ್ತೆಯರು, ಮನೆಗೆಲಸದವರು, ಅಧಿಕಾರಿಗಳು ಮತ್ತು ವೃತ್ತಿಪರರು.
ಇವರ ಸ್ಥಿತಿ ಹೇಳತೀರದಾಗಿದೆ. ಆಮೇಲೆ ಅಲ್ಲಿ ಒಂದು ಇನ್ನೊಂದು ಅಂಶವನ್ನು ಹೇಳಿದ್ದಾರೆ ಆ ವರದಿಯಲ್ಲಿ, ದೌರ್ಜನ್ಯಕ್ಕೆ ಒಳಗಾದಂತಹ ಮೂವರು ವಿದ್ಯಾರ್ಥಿನಿಯರು ತಮ್ಮ ಅಧ್ಯಯನವನ್ನೇ ಅರ್ಧಕ್ಕೆ ನಿಲ್ಲಿಸಿಬಿಟ್ಟಿದ್ದಾರೆ. ಕೆಲವರ ನಿಶ್ಚಿತಾರ್ಥಗಳು, ಎಂಗೇಜ್ಮೆಂಟ್, ಮದುವೆ ಎಂಗೇಜ್ಮೆಂಟ್ ಏನಾಗಿತ್ತು ಅದು ಕೂಡ ಮುರಿದು ಬಿದ್ದಿದೆ. ಸೊ prajwal revanna ಕಾಮಾಂಧ, ಕಾಮಕ್ರಿಮಿ ಕಾಮಕ್ರಿಮಿ prajwal revanna ಮತ್ತು hd revanna ಎಸಗಿರುವಂತಹ ಕೃತ್ಯಗಳ ಪರಿಣಾಮಗಳು ಎಷ್ಟು ಭೀಕರವಾಗಿವೆ, ಇಷ್ಟು ಭೀಕರವಾಗಿವೆ. ಸಾಮಾಜಿಕ ನೈತಿಕತೆಯ ಪ್ರಶ್ನೆ ಇದು. ಸಾರ್ವಜನಿಕ ಜೀವನದಲ್ಲಿರುವಂತಹ ಒಬ್ಬ ವ್ಯಕ್ತಿ, ಅದು ಕೂಡ ಒಂದು ದೇವೇಗೌಡರಂತಹ ಒಂದು ಕುಟುಂಬದಿಂದ ಬಂದಂತಹ ಒಬ್ಬ ವ್ಯಕ್ತಿ ಇಷ್ಟರ ಮಟ್ಟಿಗೆ ಅತ್ಯಂತ ನೀಚ, ಅನಾಚಾರ, ಲಜ್ಜೆಗೆಟ್ಟ ಕೃತ್ಯವನ್ನು ಮಾಡ್ತಾನೆ ಎನ್ನುವುದಾದರೆ ಏನು ಹೇಳಬೇಕು? ಪ್ರಶ್ನೆ ಒಂದು ಕಡೆ ಆತ ಎಸಗಿರ್ತಕ್ಕಂತಹ ಕಾಮಕೃತ್ಯಗಳಿಂದ ಆಗಿರ್ತಕ್ಕಂತಹ ಸಾಮಾಜಿಕ ಪರಿಣಾಮಗಳ ವಿಷಯ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಜೆ ಡಿ ಎಸ್ ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರು ಬೀದಿಯಲ್ಲಿ ನಿಂತ್ಕೊಂಡು prajwal revanna ಮತ್ತು hd revanna ಎಸಗಿರುವಂತಹ ಅನಾಚಾರವನ್ನು, ವಿಕೃತಗಳನ್ನು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರಲ್ಲ, ಇನ್ನು ಜೆ ಡಿ ಎಸ್ನ ಮನಸ್ಥಿತಿ ಏನಿರಬಹುದು ಎನ್ನುವಂಥದ್ದನ್ನು ಕೂಡ ಇದು ಹೇಳುತ್ತೆ. ಜೆ ಡಿ ಎಸ್ ಪಕ್ಷದ ವೆಬ್ಸೈಟಿಗೆ ಹೋದರೆ ಜೆ ಡಿ ಎಸ್ ಪಕ್ಷದವರು ತಮ್ಮ ವೆಬ್ಸೈಟ್ನಲ್ಲಿ ಒಂದು ಡಿಸ್ಕ್ರಿಪ್ಷನನ್ನು ಬರೆದಿದ್ದಾರೆ. ನಮ್ಮ ತೆನೆ ಹೊತ್ತ ಮಹಿಳೆ ಪಕ್ಷದ ಚಿಹ್ನೆ ಯಾಕೆ ಅಂತೇಳಿ ಡಿಸ್ಕ್ರಿಪ್ಷನನ್ನು ಬರೆದಿದ್ದಾರೆ. ಆ ಡಿಸ್ಕ್ರಿಪ್ಷನಲ್ಲಿ ಅವರೇ ಉತ್ತರವನ್ನು ಕೊಟ್ಕೊಂಡಿದ್ದಾರೆ. ಜನತಾದಳ ಪಕ್ಷದ ಚಿಹ್ನೆಯು ತೆನೆ ಹೊತ್ತ ರೈತ ಮಹಿಳೆ, ಜೆ ಡಿ ಎಸ್ ಪಕ್ಷವು ರೈತರ ಮತ್ತು ಹೆಣ್ಣು ಮಕ್ಕಳ ಕಲ್ಯಾಣಕ್ಕಾಗಿ ದುಡಿಯುತ್ತದೆ ಎನ್ನುವುದನ್ನು ಈ ಚಿಹ್ನೆಯು ಸಾರುತ್ತದೆ ಅಂತೇಳಿ ಜೆ ಡಿ ಎಸ್ ಪಕ್ಷವೇ ಹೇಳ್ಕೊಂಡಿದೆ. ಆದರೆ ವಿಕೃತ ಕಾಮಿ prajwal revanna ಎಸಗಿದ ಅನಾಚಾರ ವಿಕೃತಗಳು ಜಗಜ್ಜಾಹೀರು ಆದ ಬಳಿಕ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಕನಿಷ್ಠ ಐದು ಮಾಧ್ಯಮಗೋಷ್ಠಿಗಳನ್ನು ನಡೆಸಿದ್ದಾರೆ. ಆರಂಭದಲ್ಲಿ ಕುಮಾರಸ್ವಾಮಿ ಅವರು ದೇವೇಗೌಡರು ಮತ್ತು ನಮ್ಮ ಕುಟುಂಬ ಹಾಗೂ ರೇವಣ್ಣ ಕುಟುಂಬವೇ ಬೇರೆ ಬೇರೆ ಅಂತೇಳಿ ಅಧಿಕೃತವಾಗಿ ಘೋಷಿಸಿಕೊಂಡ್ರು. ಆದರೆ ಅದಾದ ಬಳಿಕ ತಮ್ಮ ಅಣ್ಣನ ಮಗ ಎಸಗಿದ ಕಾಮಕೃತ್ಯಗಳನ್ನು ಖಂಡಿಸಿ ನೈತಿಕ ಬದ್ಧತೆಯನ್ನು ಪ್ರದರ್ಶಿಸುವ ಬದಲು ಇದೇ ಕುಮಾರಸ್ವಾಮಿಯವರು ಆ ವಿಡಿಯೋಗಳು ಸೋರಿಕೆಯಾಗಿದ್ದನ್ನೇ ದೊಡ್ಡದು ಮಾಡಿ ತಮ್ಮ ಅಣ್ಣನ ಮಗನಿಂದ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದ ಮಹಿಳೆಯರ ವಿರುದ್ಧವೇ ಜನಾಭಿಪ್ರಾಯ ಮೂಡಿಸುವ ರೀತಿಯ ಪ್ರಯತ್ನವನ್ನು ಮಾಡಿದ್ದಾರೆ ಈ ಕುಮಾರಸ್ವಾಮಿ. ವಿಕೃತಕಾಮಿ prajwal revanna ಎಸಗಿರುವ ಅನಾಚಾರದ ತನಿಖೆಯ ದಿಕ್ಕನ್ನು ತಪ್ಪಿಸಲಿಕ್ಕೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಬಳಸಿಕೊಂಡಂತಹ ಅಸ್ತ್ರ ಯಾರು ಅಂತ ಹೇಳಿದ್ರೆ, ಲೈಂಗಿಕ ಕಿರುಕುಳ ಕೇಸ್ನಲ್ಲಿ ಈಗ ಜೈಲಿನಲ್ಲಿರುವಂತಹ ಹಾಸನ ಬಿಜೆಪಿಯ ಮುಖಂಡ ದೇವರಾಜೇಗೌಡ.
ಆದರೆ ಇದೇ ದೇವರಾಜೇಗೌಡ ಐದು ತಿಂಗಳ ಹಿಂದೆ ಹಾಸನದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಹೇಳ್ತಾರೆ, prajwal revanna ರಾಸಲೀಲೆಯ ವಿಡಿಯೋಗಳು ನನ್ನ ಬಳಿ ಇವೆ, ಅವುಗಳನ್ನು ರಿಲೀಸ್ ಮಾಡ್ತೀನಿ ಅಂತೇಳಿ ಬೆದರಿಕೆಯನ್ನು ಹಾಕ್ತಾರೆ. prajwal revanna ಎಸಗಿದ ಅನಾಚಾರದ ಕಾಮಕೃತ್ಯದ ವಿಕೃತ ಕಾಮದ ಬಗ್ಗೆ ಕುಮಾರಸ್ವಾಮಿ ಅವರಿಗೆ ಗೊತ್ತಿದ್ರೂ ಕೂಡ ಕುಮಾರಸ್ವಾಮಿ ಅವರು ಟಿಕೆಟನ್ನು ಕೊಡ್ತಾರೆ ಹಾಸನ ಲೋಕಸಭಾ ಕ್ಷೇತ್ರದಿಂದ. ನನ್ನ ಮಗ ಅಂತೇಳಿ ಭಾವಿಸಿ ಪ್ರಜ್ವಲ್ ರೇವಣ್ಣನನ್ನ ಆತ ಮಾಡಿದ ತಪ್ಪನ್ನು ಮನ್ನಿಸಿ ಗೆಲ್ಲಿಸಿ ಅಂತೇಳಿ ಹಾಸನದಲ್ಲಿ ಬಹಿರಂಗವಾಗಿ ಮನವಿಯನ್ನು ಮಾಡ್ತಾರೆ ಇದೇ ಕುಮಾರಸ್ವಾಮಿ. ಆದರೆ ಈಗ ಇದೇ ಕುಮಾರಸ್ವಾಮಿ ನನಗೆ ವಿಷಯವೇ ಗೊತ್ತಿರಲಿಲ್ಲ ಅಂಥೇಳಿ ನಾಟಕ ಬೇರೆ ಮಾಡ್ತಾ ಇದ್ದಾರೆ. ಜನ ನಂಬ್ತಾರ ಇದನ್ನೆಲ್ಲ, ಕುಮಾರಸ್ವಾಮಿ ಅವರು ಮಾಡ್ತಾ ಇರುವಂತಹ ನಾಟಕ? prajwal revanna ಎಸಗಿದಂತಹ ವಿಕೃತ ಕಾಮ ಅನಾಚಾರದ ವಿಡಿಯೋಗಳು ಬಯಲಾದ ಬಳಿಕ ಕುಮಾರಸ್ವಾಮಿಯವರು ನಡೆಸಿದ ಮಾಧ್ಯಮಗೋಷ್ಠಿಯಲ್ಲಿ ಪ್ರತಿ ಸಲವೂ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ, ಸೂಕ್ಷ್ಮ ಮಾಹಿತಿಗಳನ್ನು ಸಂಗ್ರಹಿಸಿ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಆದರೆ ಇಷ್ಟೆಲ್ಲ ಮಾಹಿತಿಗಳನ್ನು ಸಂಗ್ರಹಿಸುವಂತಹ ಕುಮಾರಸ್ವಾಮಿ ಅವರಿಗೆ ತಮ್ಮ ಅಣ್ಣನ ಮಗ prajwal revanna ಎಲ್ಲಿದ್ದಾರೆ ಅಂತ ಕೇಳಿದ್ರೆ ನನಗೆ ಗೊತ್ತೇ ಇಲ್ಲ ಅಂಥೇಳಿ ನಾಟಕವನ್ನು ಮಾಡ್ತಾರೆ. ಕುಮಾರಸ್ವಾಮಿ ಅವರ ಮಾತುಗಳನ್ನು ಕೇಳಿದ್ರೆ ನಗು ಬಂದರೂ ಅಚ್ಚರಿ ಇಲ್ಲ. ರೇವಣ್ಣ ಅವರನ್ನು ಎಸ್ ಐ ಟಿ ಅರೆಸ್ಟ್ ಮಾಡಿದ್ದು ಯಾರ ಮನೆಯಿಂದ ಅಂತ ಹೇಳಿದ್ರೆ ಅದು ಮಾಜಿ ಪ್ರಧಾನಿ ದೇವೇಗೌಡರ ಮನೆಯಿಂದ. prajwal revanna video ಸೋರಿಕೆ ಆದ ಬಳಿಕ ಮತ್ತು ರೇವಣ್ಣ ಬಂಧನದ ಬಳಿಕ ಜೆ ಡಿ ಎಸ್ ಕಾರ್ಯಕರ್ತರು ಮತ್ತು ಮುಖಂಡರು ಪ್ರತಿಭಟನೆಯನ್ನು ಮಾಡಿದ್ರು ಪ್ರತಿಭಟನೆಯನ್ನು ಮಾಡಿದ್ರು. ಅರವತ್ತು ವರ್ಷದ ಮಹಿಳೆಯನ್ನು ಬಿಡದೆ ಕಾಮಕೃತ್ಯ ಎಸಗಿದ ಮುನ್ನೂರ ಎಪ್ಪತ್ತ ನಾಲ್ಕು ಮಹಿಳೆಯರನ್ನು ತನ್ನ ಕಾಮಾಂಧಕ್ಕೆ ಬಳಸಿಕೊಂಡಿದ್ದಾರೆ ಎನ್ನುವಂಥ ಆರೋಪವನ್ನು ಎದುರಿಸ್ತಾ ಇರುವಂತಹ prajwal revanna ಮತ್ತು ಮಗನಂತೆ ಕಾಮಕೃತ್ಯ ಎಸಗಿದ್ದಾರೆ ಅಂತೇಳಿ ಆರೋಪವನ್ನು ಎದುರಿಸ್ತಾ ಇರುವಂತಹ hd revanna ಪರವಾಗಿ ಜೆ ಡಿ ಎಸ್ನ ಕಾರ್ಯಕರ್ತರು ಮತ್ತು ಮುಖಂಡರು ಬೀದಿಗಿಳಿದು ಹೋರಾಟ ಮಾಡ್ತಾರೆ ಎನ್ನುವುದಾದರೆ ಜೆ ಡಿ ಎಸ್ನ ಸೈದ್ಧಾಂತಿಕ ಅಧಪತನ ಎಷ್ಟರ ಮಟ್ಟಿಗೆ ಆಗಿದೆ ಅಂಥೇಳಿ ಅರ್ಥ ಮಾಡ್ಕೋಬೇಕು ಜನಸಾಮಾನ್ಯರು, ಎಷ್ಟರ ಮಟ್ಟಿಗೆ ಆಗಿದೆ ಅಂಥೇಳಿ. ಅರವತ್ತು ವರ್ಷದ ಮಹಿಳೆಯನ್ನೂ ಬಿಡದೆ, ಮನೆಗೆಲಸದವರನ್ನು ಬಿಡದೆ, ಪಕ್ಷದ ಕಾರ್ಯಕರ್ತರನ್ನು ಬಿಡದೆ, ಯುವತಿಯರನ್ನು ಬಿಡದೆ, ಯಾರನ್ನೂ ಬಿಡದೆ ಇಷ್ಟರ ಮಟ್ಟಿಗೆ ಕಾಮಕೃತ್ಯವನ್ನು ಎಸಗಿದಂತಹ prajwal revanna ಮತ್ತು hd revanna ಪರವಾಗಿ ಜೆ ಡಿ ಎಸ್ನ ಕಾರ್ಯಕರ್ತರು ಬೀದಿಯಲ್ಲಿ ಬಂದು ಪ್ರತಿಭಟನೆ ಮಾಡ್ತಾರೆ, ಬೀದಿಯಲ್ಲಿ ಬಂದು ಜೆ ಡಿ ಎಸ್ನ ಮುಖಂಡರು ಹೋರಾಟವನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಅವರ ಮನಸ್ಥಿತಿಗಳು ಎಷ್ಟರ ಮಟ್ಟಿಗೆ ಕಳಪೆ ಆಗಿರಬೇಕು, ಎಷ್ಟರ ಮಟ್ಟಿಗೆ ಕೆಟ್ಟು ಹೋಗಿರಬೇಕು. ಮಾನ ಸೈದ್ಧಾಂತಿಕ ದಿವಾಳಿತನ ಜೆ ಡಿ ಎಸ್ ಯಾರು ಕೂಡ ಜೆ ಡಿ ಎಸ್ನ ಈ ಸೈದ್ಧಾಂತಿಕ ದಿವಾಳಿತನವನ್ನು ನಿರೀಕ್ಷೆ ಮಾಡಿರಲಿಲ್ಲ. ಅಸಹ್ಯ ಅನಿಸ್ತಾ ಇದೆ ಜೆ ಡಿ ಎಸ್ನ ಮುಖಂಡರು ಮತ್ತು ಕಾರ್ಯಕರ್ತರ ವರ್ತನೆಯನ್ನು ನೋಡಿದ್ರೆ. ಕುಮಾರಸ್ವಾಮಿಯವರು ಮಾಡಬೇಕಾಗಿದ್ದಿದ್ದು ಇದಿಷ್ಟೇ. Prajwal revanna ಹೇಳಬೇಕಿತ್ತು, ಬಾ ನೀನು, ನಿನ್ನ ವಿರುದ್ಧ ಎಫ್ ಐ ಆರ್ ದಾಖಲಾಗಿದೆ, ನೀನು ಈ ಕೃತ್ಯವನ್ನು ಎಸಗಿದೆಯೇ ಎನ್ನುವಂಥ ಆರೋಪಗಳಿದೆ, ಬಾ, ನೀನು ದೇಶ ಬಿಟ್ಟು ಓಡಿ ಹೋಗಿ ತಲೆಮರೆಸಿಕೊಂಡು ನಾಪತ್ತೆಯಾಗಿ ನಿನಗೋಸ್ಕರ ಲುಕೌಟ್ ನೋಟಿಸು ಲುಕೌಟ್ ನೋಟಿಸ್ ಯಾ ಯಾರಿಗೆ ಕಳಿಸೋದು? ತಲೆಮರೆಸಿಕೊಂಡು ಹೋಗುವಂತಹವರಿಗೆ ಕಳಿಸುವಂಥದ್ದು ಲುಕೌಟ್ ನೋಟಿಸ್. ಆ ರೀತಿ ತಲೆಮರೆಸಿಕೊಂಡು ಓಡಾಡೋದ್ರ ಬದಲು ಬಂದು ಅರೆಸ್ಟ್ ಆಗೋದಾದರೆ ಆಗು, ಶರಣಾಗು, ಫಸ್ಟು ತನಿಖೆಗೆ ಸಹಕರಿಸು, ನಿನ್ನ ವಿರುದ್ಧದ ಕಳಂಕದಿಂದ ನೀನು ಹೊರಬರಬೇಕು ಅಂತೇಳಿ ತನ್ನ ಅಣ್ಣನ ಮಗನಿಗೆ ಬುದ್ಧಿವಾದವನ್ನು ಹೇಳಿ ತನ್ನ ಸೈದ್ಧಾಂತಿಕ ಬದ್ಧತೆಯನ್ನು ಕುಮಾರಸ್ವಾಮಿ ಪ್ರದರ್ಶನ ಮಾಡಬೇಕಿತ್ತೇ ಹೊರತು ವಿಡಿಯೋ ಸೋರಿಕೆ ಆಗಿದ್ದನ್ನೇ ದೊಡ್ಡ ವಿಚಾರ ಮಾಡಿಕೊಂಡು ಪ್ರಜ್ವಲ್ ರೇವಣ್ಣನ ಕಾಮತೃಷೆ, ವಾಂಛೆ, ವಿಕೃತ ಕಾಮಕ್ಕೆ, ದೌರ್ಜನ್ಯಕ್ಕೆ ಒಳಗಾದಂತಹ ಮಹಿಳೆಯರ ವಿರುದ್ಧವೇ ಜನಾಭಿಪ್ರಾಯ ಮೂಡಿಸುವಂತಹ ಕೆಲಸವನ್ನು ಕುಮಾರಸ್ವಾಮಿ ಅವರು ಮಾಡಿರುವಂಥದ್ದು ಕುಮಾರಸ್ವಾಮಿ ಅವರ ವ್ಯಕ್ತಿತ್ವಕ್ಕೆ ಖಂಡಿತ ತಕ್ಕುದಾದುದಲ್ಲ. ಮಂಡ್ಯ ಕಾಂಗ್ರೆಸ್ನ ಶಾಸಕ ಕಡಲೂರು ಉದಯ್ ಅವರು ಎರಡು ದಿನಗಳ ಹಿಂದೆ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತು ಹೇಳಿದ್ದಾರೆ. ಕುಮಾರಸ್ವಾಮಿ ತನ್ನ ಮಗಳ ವಯಸ್ಸಿನ ಹೆಣ್ಣನ್ನು ಪುಸಲಾಯಿಸಿ ಮದುವೆಯಾಗಿ ಆಕೆಗೆ ಮಗು ಮಾಡಿ ತಾಯಿ ಮತ್ತು ಮಗು ಇಬ್ಬರನ್ನ ನಡು ನೀರಿನಲ್ಲಿ ಕೈಬಿಟ್ಟಂತಹ ಕುಮಾರಸ್ವಾಮಿ ಸಾಚ ಏನಲ್ಲ ಅಂಥೇಳಿ ಅಂತಹ ಕಳಂಕವನ್ನು ಹೊತ್ಕೊಂಡಿರ್ತಕ್ಕಂತಹ ಕುಮಾರಸ್ವಾಮಿ ಅವರಿಗೆ ಈ ಪ್ರಕರಣ ತಮ್ಮ ರಾಜಕೀಯ ಬದ್ಧತೆ ಮತ್ತು ಸೈದ್ಧಾಂತಿಕ ಬದ್ಧತೆಯನ್ನು ಪ್ರದರ್ಶನ ಮಾಡಲಿಕ್ಕೆ ಅಸ್ತ್ರವಾಗಬೇಕಿತ್ತು, ಉದಾಹರಣೆ ಆಗಬೇಕಿತ್ತು. ಆದರೆ ಕುಮಾರಸ್ವಾಮಿಯವರಾಗಲಿ, ಅವರ ಪಕ್ಷದ ಕಾರ್ಯಕರ್ತರಾಗಲಿ, ಅವರ ಪಕ್ಷದ ಮುಖಂಡರಾಗಲಿ ಅಂಥದ್ದೊಂದು ಬದ್ಧತೆಯನ್ನು ಪ್ರದರ್ಶನ ಮಾಡಲಿಲ್ಲ. ಇದೊಂದು ರೀತಿಯಾದಂತಹ ಪಾಳೆಗಾರಿಕೆ, ದೌರ್ಜನ್ಯವನ್ನು ಸಮರ್ಥನೆ ಮಾಡಿಕೊಳ್ಳುವ ಮತ್ತು ನಮಗೆ ಏನೂ ಆಗಲ್ಲ ಎನ್ನುವಂತಹ ಭಂಡತನ ಎಲ್ಲವನ್ನು ಕೂಡ ಜೆ ಡಿ ಎಸ್ನ ಮುಖಂಡರು, ಕುಮಾರಸ್ವಾಮಿಯವರನ್ನು ಒಳಗೊಂಡು ಜೆ ಡಿ ಎಸ್ನ ಮುಖಂಡರು ಮತ್ತು ಕಾರ್ಯಕರ್ತರು ಪ್ರದರ್ಶನ ಮಾಡಿದ್ದಾರೆ. ಲಜ್ಜೆಗೆಟ್ಟ ಪರಿಸ್ಥಿತಿ ಜೆ ಡಿ ಎಸ್ನದ್ದು. ಜೆ ಡಿ ಎಸ್ ತನ್ನ ಚಿಹ್ನೆಯನ್ನು ಬದಲಾಯಿಸಿಕೊಳ್ಳುವಂಥದ್ದು ಒಳ್ಳೆಯದು, ಇಲ್ಲದಿದ್ದರೆ ಆ ಚಿಹ್ನೆಗೂ ಕೂಡ ಮರ್ಯಾದೆ ಇರಲ್ಲ.